ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 15. mysuru ವಿಶ್ವವಿದ್ಯಾನಿಲಯ ಸಂಶೋಧಕರ ಸಂಘದ ವತಿಯಿಂದ ಒಬಿಸಿ ಸಂಶೋಧನಾ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಸೇರಿಸಲಾದ ಅನಗತ್ಯ ಆಯ್ಕೆ ಮಾನದಂಡಗಳನ್ನು ತೆಗೆದುಹಾಕಿ ಎಂದು ಒತ್ತಾಯಿಸಿ ಪ್ರತಿಭಟನೆ.
ಬೇಕು,
ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ನ್ಯಾಯ ಬೇಕು. ಎಲ್ಲೋ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ.
We want we want ಸಂಶೋಧಕರನ್ನು ಬೀದಿಗೆ ಕೂರಿಸಿರುವ mysuru ವಿವಿಯ ಆಡಳಿತ ವರ್ಗಕ್ಕೆ
justice, justice. ಧಿಕ್ಕಾರ, ಧಿಕ್ಕಾರ.
mysuru ವಿಶ್ವವಿದ್ಯಾಲಯದ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
2024-25ನೇ ಸಾಲಿನಲ್ಲಿ OBC ವಿದ್ಯಾರ್ಥಿಗಳಿಗೆ ಕರೆ ಮಾಡಿದ್ದಂಥ ಫೆಲೋಶಿಪ್ ಇದರಲ್ಲಿ ಈಗ 20 ಜನದ ಅರ್ಜಿಯಲ್ಲಿ 12 ಜನರನ್ನ ಮಾತ್ರ ಸ್ವೀಕರಿಸಿ ಇನ್ನು 9 ಜನದ ಅರ್ಜಿಗಳನ್ನು ತಿರಸ್ಕರಿಸಿದ್ದಾರೆ. ಅದಕ್ಕೆ ಕಾರಣಗಳು ಕೇಳಿದ್ರೆ VC ಅವರು ಹೇಳ್ತಾರೆ, ನಾವು ಯಾರು ಸ್ನಾತಕೋತ್ತರ ಪದವಿಯಲ್ಲಿ ಔಟ್ ಆಫ್ ಯೂನಿವರ್ಸಿಟಿಲಿ ಓದಿರ್ತಾರೆ ಅವ್ರು ಕೊಡಲ್ಲ ಅಂತ ಹೇಳ್ತಾರೆ. ನಾವು ಇಲ್ಲೇ ಫೀಸ್ ಕಟ್ಟಿರೋದು, ನಾವು ಇಲ್ಲೇ ಓದ್ತಿರೋದು, ಗೈಡು ಕೂಡ ಇಲ್ಲೇ ಇರೋದ್ರಿಂದ ನಮ್ಮ ಒತ್ತಾಯ ಏನಪ್ಪಾ ಅಂತಂದ್ರೆ, ನಾವು mysuru ಯೂನಿವರ್ಸಿಟಿಲೇ ಸಂಶೋಧನೆ ಮಾಡ್ತಾ ಇರೋದ್ರಿಂದ, ನಾವು ಇಲ್ಲೇ PhD ಮಾಡ್ತಾ ಇರೋದ್ರಿಂದ, ಗೈಡು ಇಲ್ಲೇ ಆಗಿರೋದ್ರಿಂದ ವರ್ಷ ವರ್ಷ 10% ಜಾಸ್ತಿ ಮಾಡ್ತಾರೆ, ನಮ್ಮ ಕೈಲಿ ಫೀಸ್ ಕಟ್ಸ್ಕೊತಾರೆ. ಇವರು ನಮಗೆ ಸಂಶೋಧಕರಿಗೆ, ಸಂಶೋಧನಾರ್ಥಿಗಳಿಗೆ ಫೆಲೋಶಿಪ್ ಕೊಡೋಕ್ಕಾಗಲ್ವಾ? ನಮ್ಮ ಆಗ್ರಹ ಇಷ್ಟೇ. ಆಮೇಲೆ ಇನ್ನೂ 4-5 ಮಾನದಂಡಗಳನ್ನ ತಂದು ರಿಸರ್ಚ್ ಸ್ಕಾಲರ್ಗಳನ್ನ ಫೆಲೋಶಿಪ್ ಇಂದ ಹೊರಗಡೆ ಇರೋಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸಂಶೋಧನಾ ವಿದ್ಯಾರ್ಥಿಗಳಿಗೆ, OBC ಸ್ಕಾಲರ್ಸ್ಗಳಿಗೆ ಬರೀ 3 ವರ್ಷ ಫೆಲೋಶಿಪ್ ಕೊಡ್ತಾರೆ. ಅದೇ UGC, NTA UGCನೇ 5 ವರ್ಷ ಫೆಲೋಶಿಪ್ ಕೊಡ್ತಾ ಇದೆ. OBC ವಿದ್ಯಾರ್ಥಿಗಳಿಗೆ, SC ST ವಿದ್ಯಾರ್ಥಿಗಳಿಗೆ 5 ವರ್ಷ 43,000 ರೂಪಾಯಿ ಫೆಲೋಶಿಪ್ ಕೊಡ್ತಾ ಇದೆ. ಆದರೆ mysuru ಯೂನಿವರ್ಸಿಟಿ OBC ಸ್ಕಾಲರ್ಗಳಿಗೆ ಬರೀ 20,000 ಕೊಡ್ತಾರೆ. ಅದರಲ್ಲೂ ಬರೀ 3 ವರ್ಷ ಕೊಡ್ತಾರೆ. SRF ಕೊಡಲ್ಲ ಅಂತ ಹೇಳ್ತಾರೆ. ನಾವು ಅದಕ್ಕೇನೆ ಇನ್ನೂ ವಯೋಮಿತಿಗಳನ್ನೂ ಕೂಡ ಸಡಿಲಗೊಳಿಸಿಲ್ಲ. ಬರೀ 35 ವರ್ಷಕ್ಕೆ ಮಾತ್ರ ಅಂತ ಹೇಳಿದ್ದಾರೆ. 35-40 ವರ್ಷ ಆದವರು PhD ಮಾಡ್ತಾರೆ ಅಲ್ವಾ, ಅವ್ರಿಗೂ ಫೆಲೋಶಿಪ್ ಕೊಡ್ಬೇಕು. ವಿತೌಟ್ ಫೆಲೋಶಿಪ್ ಇಲ್ಲಿ PhD ಮಾಡೋಕ್ಕಾಗಲ್ಲ. ಇದು ಈ ಆಗ್ರಹಗಳನ್ನೇ ಇಟ್ಕೊಂಡು VC ಅವ್ರಿಗೆ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಮೂಲಕ ಅವ್ರಿಗೆ ಆಗ್ರಹ ಮಾಡೋದೇನಂತಂದ್ರೆ, OBC ಸ್ಟೂಡೆಂಟ್ಗಳು ಯಾರ್ಯಾರು ಸಂಶೋಧನಾರ್ಥಿಗಳು 21 ಜನ ಅರ್ಜಿ ಹಾಕವ್ರೆ, ಅವರೆಲ್ರಿಗೂ ಫೆಲೋಶಿಪ್ ಕೊಡ್ಬೇಕು. ಮತ್ತೆ ಇನ್ನೂ ಒಂದು ಒತ್ತಾಯ ಏನಪ್ಪಾ ಅಂತಂದ್ರೆ, ಈ ಮಾನದಂಡಗಳನ್ನೆಲ್ಲ ಸಡಿಲಗೊಳಿಸಿ ಯಾರ್ಯಾರು ಮುಂದೆ ಬರೋಂಥ ಹೊಸ ಸಂಶೋಧನಾರ್ಥಿಗಳು ಕೂಡ ಅರ್ಜಿ ಸಲ್ಲಿಸಿದವ್ರಿಗೆಲ್ಲ ಕೂಡ ಫೆಲೋಶಿಪ್ನ ಕೊಡಬೇಕು. ಅವ್ರು ಕೊಡೋವರೆಗೂ. ಮತ್ತೆ ಈಗ ಯಾರ್ಯಾರಿಗೆ 24-25ನೇ ಸಾಲಿನಲ್ಲಿ ಅನ್ಯಾಯ ಆಗಿದೆಯಲ್ಲ OBC ಸ್ಕಾಲರ್ಸ್ಗಳಿಗೆ, ಅವ್ರ 9 ಜನಕ್ಕೂ ಆರ್ಡರ್ ಕಾಪಿ ಕೊಡೋವರೆಗೂ, ಈಗಾಗಲೇ ಆರ್ಡರ್ ಕಾಪಿ ಬಿಟ್ಟಿದ್ದಾರೆ, ಅದನ್ನ ತಡೆ ಹಿಡಿದು ನಮ್ಗೆ ನೆಕ್ಸ್ಟ್ ಆರ್ಡರ್ ಕಾಪಿ ಬರೋವರೆಗೂ ನಾವು ಈ ಪ್ರತಿಭಟನೆಯಿಂದ ಕದಲಲ್ಲ, ಇಲ್ಲೇ ಕೂತ್ಕೋತೀವಿ. ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ.
ಅನಿರ್ದಿಷ್ಟಾವಧಿ ಸರ್, ನಮಗೆ ನ್ಯಾಯ ಸಿಗೋವರೆಗೂ ಪ್ರತಿಭಟನೆ ಮಾಡ್ತೀವಿ. ಇವತ್ತಿನಿಂದ ಶುರು ಮಾಡ್ತಾ ಇದೀವಿ. ನನ್ನ ಹೆಸರು ಸಂಜಯ್ ಕುಮಾರ್ ಅಂತ, ನಾನು OBC ಸಂಶೋಧನಾರ್ಥಿ, ಮೈಸೂರು ವಿಶ್ವವಿದ್ಯಾನಿಲಯ.
ಸ್ನೇಹಿತರೆ, ಇವತ್ತು ಮೈಸೂರು ಯೂನಿವರ್ಸಿಟಿ ಕ್ರಾಫರ್ಡ್ ಹಾಲ್ ಎದುರುಗಡೆ ಅನಿರ್ದಿಷ್ಟವಾದಂತಹ ಒಂದು ಹೋರಾಟ ಸ್ಟಾರ್ಟ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಮೈಸೂರು ವಿಶ್ವವಿದ್ಯಾನಿಲಯ ಇವತ್ತು ತಾರತಮ್ಯ ಮಾಡ್ತಾ ಇದೆ. ಏನು 21 ಜನ OBC ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡ್ಬೇಕಿತ್ತು, ಫೆಲೋಶಿಪ್ ಕೊಡ್ಬೇಕಿತ್ತು, ಇದನ್ನ ಇವತ್ತು ಕರ್ಟೈಲ್ ಮಾಡಾಕಿದ್ದಾರೆ. ಅಂದ್ರೆ 12 12 ಸ್ಟೂಡೆಂಟ್ಸ್ ಗಳಿಗೆ ಕೊಟ್ಬಿಟ್ಟು ಇನ್ನು 9 ಜನ ಸ್ಟೂಡೆಂಟ್ಸ್ ಗಳಿಗೆ ಇವತ್ತು ಕೊಡ್ತಾ ಇಲ್ಲ. ಇದನ್ನ ನಾವು ತಾರತಮ್ಯ ಅಂತ ಕರೀತಾ ಇರೋದು. ಹಲವಾರು ಕಾರಣ ಕೊಟ್ಟಿದ್ದಾರೆ. ನಾವ್ ಹೇಳುವಂಥದ್ದು, ಮೈಸೂರು ವಿಶ್ವವಿದ್ಯಾನಿಲಯ ಇವತ್ತು ಬಿಸ್ನೆಸ್ ಮಾಡಕ್ಕಿಲ್ಲ. ಇಲ್ಲಿ ಇವತ್ತು ಸರ್ಕಾರದಿಂದ ಅನುದಾನ ಬರುತ್ತೆ. ಇವತ್ತು ಎಲ್ರಿಗೂ ಕೂಡ ಫೆಲೋಶಿಪ್ ಕೊಡಬೇಕು, ಬಡವ್ರ ಮಕ್ಕಳು PhD ಓದಿ ಉನ್ನತ ಸ್ಥಾನಕ್ಕೆ ಬರೋ ತರ ಆಗ್ಬೇಕು ಅಂತೇಳಿ AIDS ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೆ ನಾವು ಸಪೋರ್ಟ್ ಮಾಡಿ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಈ ಕೂಡಲೇ VC ಆಗಿರ್ಬೋದು, ರಿಜಿಸ್ಟರ್ಗಳಾಗಿರ್ಬೋದು, ಈ ಕೂಡಲೇ ನ್ಯಾಯ ಒದಗಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡಕ್ಕೆ ಬಯಸ್ತೀನಿ. ಸುಭಾಷ್, AIDS.
ಏನು ಇವತ್ತು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಕೈಗೊಂಡಿದ್ದೇವೆ. ಏನು OBC ಸಂಶೋಧನಾ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಶಿಷ್ಯವೇತನವನ್ನ ನೀಡಬೇಕಿತ್ತು. ಅಂದ್ರೆ ಪ್ರತಿ ವರ್ಷ ಕೂಡ 20 ಸಂಶೋಧನಾ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡಬೇಕಾಗುತ್ತೆ. ಆದ್ರೆ ವಿಶ್ವವಿದ್ಯಾಲಯವು ಏನ್ ಮಾಡ್ತಾ ಇದೆ ಅಂತಂದ್ರೆ ತಾರತಮ್ಯ ಅಂತಂದ್ರೆ ಮಲತಾಯಿ ಧೋರಣವನ್ನ ಎಸಗ್ತಾ ಇದೆ. ಇಡೀ Karnataka ದಲ್ಲಿ ವಿದ್ಯಾರ್ಥಿಗಳು ಸ್ನಾತಕೋತ್ತರವನ್ನ ಮಾಡಿರಬಾರ್ದು, ಮೈಸೂರು ವಿಶ್ವವಿದ್ಯಾಲಯದಲ್ಲೇ ಸ್ನಾತಕೋತ್ತರ ಪದವಿಯನ್ನ ಮಾಡಿರ್ಬೇಕು ಅಂತ ಹೇಳಿದ್ರೆ ಅದು ತುಂಬಾ ಆಘಾತಕಾರಿಯಾದಂತಹ ಸಂಗತಿ. ಇದರಿಂದ ಸಂಶೋಧನೆಯಿಂದ ಹೊರಗೆ ಇಡುವಂತಹ ಕಾರ್ಯ ಆಗ್ತದೆ. ಯಾಕಂತಂದ್ರೆ ಇಡೀ Karnataka ದಲ್ಲಿ ಹಲವು ವಿಶ್ವವಿದ್ಯಾಲಯಗಳಿಂದ ಬರ್ತಾರೆ ಮೈಸೂರು ವಿಶ್ವವಿದ್ಯಾಲಯಕ್ಕೆ. ಇಲ್ಲೇ ಸ್ನಾತಕೋತ್ತರ ಪದವಿಯನ್ನ ಮಾಡಿರ್ಬೇಕು ಅಂತಂದ್ರೆ ಹಾಗಾದ್ರೆ ಯಾರಿಗೆ ನೀವು ಉನ್ನತ ಶಿಕ್ಷಣವನ್ನ ತಲುಪಿಸ್ತೀರಿ ಅನ್ನೋದೇ ನಮ್ಮ ಯಕ್ಷ ಪ್ರಶ್ನೆ ಆಗುತ್ತೆ. ಹಾಗಾಗಿ ಈ ರೀತಿಯ ಅನಗತ್ಯವಾದಂತಹ ಷರತ್ತುಗಳನ್ನ ಮೈಸೂರು ವಿಶ್ವವಿದ್ಯಾಲಯದ ಆಡಳಿತ ವರ್ಗವು ಕೂಡಲೇ ಕೈಬಿಟ್ಟು ಏನು ಅರ್ಜಿಯನ್ನು ಸಲ್ಲಿಸಿರುವಂತಹ 20 ಸಂಶೋಧಕರಿಗೂ ಕೂಡ ಶಿಷ್ಯವೇತನವನ್ನು ನೀಡಬೇಕು ಅಂತ ಹೇಳಿ ಮೈಸೂರು ಸಂಶೋಧಕರ ಸಂಘದ ವತಿಯಿಂದ ನಾವು ಒತ್ತಾಯವನ್ನ ಮಾಡ್ತೇವೆ. ಧನ್ಯವಾದಗಳು. ಲಿಂಗರಾಜು, ಉಪಾಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.